ಎಲ್ಲರಿಗೂ ನಮಸ್ಕಾರ. ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೆಪ್ಟು ಮೆಂಫಿಸ್ ನಗರಕ್ಕೆ ಬಂದಿರ್ತಾನೆ. ಬಂದಾಗ ಅಲ್ಲಿ ಮೆನ್ನ ಒಂದು ದಾರಿಯನ್ನು ಕಾಯ್ತಾ ಕೂತಿರ್ತಾನೆ. ಹೇಗಾದರೂ ಮಾಡಿ ಸೆಡ್ ಉತ್ಸವ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನೀರಾನೆ ಪ್ರಾಂತ್ಯಕ್ಕೆ ಸುದ್ದಿ ಮುಟ್ಟಿಸ್ಬೇಕು, ಯಾರಾದರೂ ದೋಣಿಯವರು ಸಿಕ್ಕಿದ್ರೆ ಅಂದ್ಬಿಟ್ಟು ಅವನು ದೋಣಿ ಕಟ್ಟೆಯಲ್ಲಿ ಕಾಯ್ತಾ ಇರ್ತಾನೆ. ಈಗ ಕೆಪ್ಟು ಬಂದಿರ್ತಾನೆ. ಅವನು ಸೂಕ್ಷ್ಮವಾಗಿ ಹೇಳ್ತಾನೆ, ಮೆನಪ್ಟ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ, ಒಂದ್ಸತಿ ನೋಡ್ಕೊಂಡು ಬನ್ನಿ ಅಂದಾಗ ಆಯ್ತು ಅಂತ ಅವನು ಒಪ್ಕೊಳ್ತಾನೆ. ಆದ್ರೆ ಇಲ್ಲೇನಾಗುತ್ತೆ, ಒಳಗಡೆಗೆ ಬಂದ್ರೆ ನಗರದ ಒಳಗಡೆಗೆ ಅಮಾತ್ಯ ಅವನನ್ನ ಯಾವ ರೀತಿಯಲ್ಲೂ ಕೂಡ ಮೆನಪ್ಟ ದರ್ಶನ ಆಗದೆ ಇರೋ ಹಾಗೆ ನೋಡ್ಕೊಳ್ತಾನೆ. ರಾಣಿ ಕೂಡ ತಾನು ಸೆಡ್ ಉತ್ಸವಕ್ಕೆ ಅವನಿಂದ ಬೇಕಾದಂತಹ ವಸ್ತುಗಳನ್ನ ತಗೊಳ್ತಾಳೆ, ಎಲ್ಲನೂ ಆಗತ್ತೆ. ಇಲ್ಲಿ ಇನ್ನ ಅಸಮಾಧಾನವಾಗಿ ಇಲ್ಲಿದ್ರೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಪ್ಟು ಆಯಿತು, ಸ್ವಲ್ಪ ಪ್ರವಾಸ ಮಾಡಿ ಉತ್ಸವದ ಹೊತ್ತಿಗೆ ಹಿಂತಿರುಗೋಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೋಣಿ ಕಟ್ಟೆ ಕಡೆಗೆ ಹಿಂತಿರುಗಿ ಹೊರಡ್ತಾನೆ. ಈ ಕಡೆ ರಾಜಗೃಹದ ಅತಿಥಿ ಗೃಹದಲ್ಲಿ ಇದ್ದಂತಹ ಮೆನೆಪ್ಟ ದಿನ ಇಡೀ ಕೆಪ್ಟುವಿನ ದಾರಿಯನ್ನ ನೋಡ್ತಾನೆ. ಅಮಾತ್ಯನನ್ನ ಈ ವರ್ತಕ ಭೇಟಿ ಮಾಡಿದ ಸಂಗತಿ ಸೆನೆಬ್ಬಿಂದ ಅವನಿಗೆ ಗೊತ್ತಾಗಿರುತ್ತೆ. ಅವನು ಹೇಳಿರ್ತಾನೆ, ನಾನು ಹೊರಗಡೆ ಇದ್ದೆ, ಅಂಗರಕ್ಷಕರು ಇರಲಿಲ್ಲ, ಅವ್ರು ಏನು ಮಾತಾಡ್ಕೊಂಡ್ರು ಅಂತ ನಂಗೆ ಗೊತ್ತಾಗ್ಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಬರ್ತಾ ಬರ್ತಾ ರಾಜಧಾನಿಯಲ್ಲಿ ರಹಸ್ಯದ ಸಮಾಲೋಚನೆಗಳು ತುಂಬ ನಡೀತಾ ಇವೆ ಅಂತ ಸೆನೆಬ್ ಮೆನೆಪ್ಟ ಹತ್ರ ಹೇಳಿರ್ತಾನೆ. ಔಟ್ನಿಂದ ಇದನ್ನೆಲ್ಲ ತಿಳ್ಕೊಂಡ ಮೆನ್ನ ರಾತ್ರಿ ಮಂದಿರದ ಅರ್ಚಕ ನಿದ್ದೆ ಹೋದ ತಕ್ಷಣ ದೋಣಿ ಕಟ್ಟೆ ಕಡೆಗೆ ಹೊರಡ್ತಾನೆ. ಕಟ್ಟೆ ಮೇಲೆ ಕೆಪ್ಟುವಿನ ಅಂಬಿಗರು ಮೆನ್ನನ್ಗೋಸ್ಕರನೇ ಕಾಯ್ತಾ ಇರ್ತಾರೆ. ಇವನನ್ನ ನೋಡಿದ ತಕ್ಷಣ ಬನ್ನಿ ಬನ್ನಿ ಸಾಹುಕಾರರು ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರ ಅಂತ ಹೇಳ್ತಾರೆ. ಈ ಮೆನ್ನ ಕೆಪ್ಟು ಮುಂದೆ ಹೋಗ್ತಾನೆ. ಆಗ ಕೆಪ್ಟು ಹೇಳ್ತಾನೆ, ನೋಡಿ ಒಂದು ನಿಮಿಷ ಕೂಡ ಪುರುಸೊತ್ತಾಗ್ಲಿಲ್ಲ, ನೀರಾನೆ ಪ್ರಾಂತ್ಯದ ನಾಯಕರನ್ನ ನೋಡೋಕ್ಕೆ ಆಗ್ಲಿಲ್ಲ, ಅವ್ರು ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಕು ಅಂತ ನೀವು ಹೇಳಿ, ನೀವು ಬರೋದನ್ನೇ ನಾನು ಎದುರು ನೋಡ್ತಾ ಇದ್ದೆ, ಇಷ್ಟು ಹೊತ್ತಿಗೆ ನೀವು ಬಂದೇ ಬರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ, ಈಗಿಂದ ಈಗಲೇ ನಾನು ನೀರಾನ ಪ್ರಾಂತ್ಯದ ಕಡೆಗೆ ಹೊರಡ್ತೀನಿ, ಸೆಡ್ ಉತ್ಸವಕ್ಕೆ ಮುನ್ನ ದಿನವೇ ಮೆನಪ್ಟ ಅವರ ಸಂಗಡಿಗರೆಲ್ಲ ಇಲ್ಲಿಗೆ ಬರೋ ಹಾಗೆ ಮಾಡ್ತೀನಿ, ನಾಯಕರು ನಿಶ್ಚಿಂತೆಯಿಂದ ಇರಲಿ, ಎಲ್ಲ ಸರಿ ಹೋಗುತ್ತೆ, ಇದನ್ನ ನೀವು ಮೆನಪ್ಟ ಅವ್ರಿಗೆ ತಿಳಿಸ್ಬಿಡಿ ಅಂತ ಹೇಳ್ತಾನೆ. ಬಟಾನನ್ನ ಕಂಡು ನೀವು ವಿಷಯ ತಿಳಿಸೋದ್ರಿಂದ ನಮಗೆಲ್ಲ ದೊಡ್ಡ ಉಪಕಾರ ಆಗತ್ತೆ ಅಂತ ಮೆನ್ನ ನಿಧಾನವಾಗಿ ಹೇಳ್ತಾನೆ. ಆಯಿತು, ರಾ ನಿಮಗೆ ಒಳ್ಳೇದು ಮಾಡಲಿ ಅಂತ ನೀವು ನನಗೆ ಹೇಳೋದಿಲ್ವಾ, ನೀವು ದೇವಸೇವಕರಲ್ವಾ ಅಂತ ಕೆಪ್ಟು ಕೇಳ್ತಾನೆ. ಹೌದು, ನಾನು ದೇವಸೇವಕ, ಅಷ್ಟಾದರೂ ಹೇಳೋದು ಬೇಡವಾ ಅಂತ ಹೇಳ್ಬಿಟ್ಟು ಪಟ ಅಮನ್ ರಾ ಎಲ್ಲರೂ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಬರಲ್ಲ ನಾನು ಅಂತ ಹೇಳ್ತಾನೆ.
ಕೆಪ್ಟು ಅವನ ಕೈ ಹಿಡಿದು ವಿದಾಯವನ್ನ ಹೇಳ್ತಾನೆ. ಅಷ್ಟೊತ್ತಿಗಾಗಲೇ ನಾವೆಯ ಹಾಯಿಗಳನ್ನ ಏರಿಸಿ ಕಟ್ಟಿರ್ತಾರೆ. ಅವುಗಳಲ್ಲಿ ಗಾಳಿ ತುಂಬಿಕೊಂಡು ಮುಂದುವರಿಯೋಕ್ಕೆ ನಾವೇ ತುಡಿತಾ ಇರುತ್ತೆ. ಮೆನ್ನ ಕಟ್ಟೆ ಸೇರಿದ ತಕ್ಷಣ ಆ ದೋಣಿಗೂ ದಡಕ್ಕೂ ಇದ್ದಂತಹ ಹಲಗೆಗಳನ್ನು ತೆಗಿತಾರೆ. ಕಟ್ಟೆಯ ಗೂಟದ ಬಂಧನದಿಂದ ನಾವೆಯನ್ನು ಮುಕ್ತಗೊಳಿಸ್ತಾರೆ. ನಾವೇ ನದಿ ಮಧ್ಯಕ್ಕೆ ಬರಲಿ ಅಂದ್ಬಿಟ್ಟು ಸ್ವಲ್ಪ ಹುಟ್ಟು ಕೂಡ ಹಾಕ್ತಾರೆ. ಅಂದ್ರೆ ಅವರು ಮೆನ್ನನಿಗೋಸ್ಕರನೇ ಕಾಯ್ಕೊಂಡು ಕೂತಿರ್ತಾರೆ. ಕೆಲವೇ ಕ್ಷಣಗಳಲ್ಲಿ ನಾವೆಯ ದೀಪಗಳು ಮಸುಕು ಚಿಕ್ಕೆಗಳ ಕಂಡ ಹಾಗೆ ದೂರ ದೂರ ವೇಗವಾಗಿ ಸಾಗುತ್ತವೆ. ನದಿಯ ಹರಿವಿಗೆ ಎದುರಾಗಿ ದಕ್ಷಿಣಕ್ಕೆ ನೀರನ್ನು ಸೀಳ್ಕೊಂಡು ನಾವೇ ತನ್ನ ಪ್ರಯಾಣವನ್ನ ಮುಂದುವರಿಸುತ್ತೆ. ಇನ್ನು ಹಿರಿಯ ಸಲಹೆಗಾರನಾಗಿದ್ದ ಹೆಕ್ವೆಟ್ ಆನ ನಗರಿಗೆ ಹೊರಟ ದಿವಸ ರಾಜಧಾನಿಯನ್ನು ಬಿಟ್ಟು ಬಟ ವೇಗವಾಗಿ ತನ್ನ ಮಾರ್ಗವನ್ನು ಕ್ರಮಿಸಿರ್ತಾನೆ. ಗಾಳಿ ಶಕ್ತಿಗೂ ತೋಳ್ಬಲವನ್ನು ಸೇರಿಸಿ ಅವನ ಅಂಬಿಗರು ಬಹಳ ವೇಗವಾಗಿ ಹುಟ್ಟು ಹಾಕ್ತಾ ಇರ್ತಾರೆ. ಬಟ ಕೂಡ ಆಗಾಗ ಹುಟ್ಟು ಹಾಕ್ತಾ ಇರ್ತಾನೆ. ಮೆಂಫಿಸ್ ದೂರ ಆದಷ್ಟು ಮೆನಪ್ಟ ನೆನಪು ಹೆಚ್ಚಾಗ್ತಾ ಹೋಗುತ್ತೆ ಅವನಿಗೆ. ಇಷ್ಟು ಹೊತ್ತಿಗೆ ಚೌಕಮಣೆ ಆಟ ಆಡ್ತಾ ಇರಬಹುದು ಅವನು. ಈಗ ಊಟದ ಸಮಯ ಅಂತ ಕಾಣುತ್ತೆ, ಊಟ ಮಾಡ್ತಾ ಇರ್ಬೋದು, ಬಹುಶಃ ನನ್ನನ್ನು ನೆನೆಸ್ಕೊಂತ ಇರ್ಬೋದು ಅಂತ ಎಲ್ಲ ಬಟ ಅನ್ಕೊಳ್ತಾ ಇರ್ತಾನೆ. ನೀರಾನೆ ಪ್ರಾಂತ್ಯ ಹತ್ತಿರ ಆಗ್ತಾ ಇದ್ದ ಹಾಗೆ ಎಲ್ಲ ಸಂಗಾತಿಗಳ ನೆನಪಾಗುತ್ತೆ. ತಾನು ಈ ಪ್ರಾಂತ್ಯಕ್ಕೆ ಸಾರಿಗೆ ಮುಖ್ಯಸ್ಥ, 2 ತಿಂಗಳಾಗ್ತಾ ಬಂತಲ್ಲ, ನಾನು ಊರಿನ ದೋಣಿ ಕಟ್ಟೆನೆ ನೋಡಿದೆ. ತಾನು ನೇಮಿಸಿದ್ದ ಕಿರಿಯ ಸಹಾಯಕ ಬಂದು ಹೋದ ದೋಣಿಗಳ ಲೆಕ್ಕ ಇಟ್ಟಿದ್ದನೋ ಇಲ್ಲೋ. ಮೆನಪ್ಟಾಗೆ ಹೆಂಡತಿ ಮಗನ ಯೋಚನೆ ಇಲ್ಲ ಅಂತ ತಾನು ಪರಿಹಾಸ್ಯ ಮಾಡಿದ್ದೆ. ಆದರೆ ತನಗೆ ಕಳೆದ ಕೆಲವು ವರ್ಷಗಳಲ್ಲಿ ಇಷ್ಟು ದೀರ್ಘಕಾಲ ತಾನು ಯಾವತ್ತೂ ಊರು ಬಿಟ್ಟೇ ಇರಲಿಲ್ಲ. ಆಗ ನಾವು ಹೊರಟಾಗ ಕ್ನೆಮ್ ದೇವ 2 ದಂಡೆಗಳಿಗೂ ಹಸಿರು ಬೆಳೆದಿದ್ನೇನೋ ಅನ್ನೋ ಹಾಗೆ ಎಲ್ಲ ಕಡೆ ಹಸಿರಿತ್ತು. ಈಗ ಅದೆಲ್ಲ ಬಂಗಾರ ಹಳದಿ ಬಣ್ಣಿಯಾಗಿ ಮಾರ್ಪಟ್ಟಾಗಿದೆ. ತೆನೆ ಭಾರದಿಂದ ಸಸಿಗಳು ಬಾಗಿವೆ. ಗೋಧಿ ಯವೆ ಕುಯಿಲು ಹತ್ರಕ್ಕೆ ಬರ್ತಾ ಇದೆ. ಒಂದೆರಡು ಪ್ರಾಂತ್ಯಗಳಲ್ಲಿ ಕುಯಿಲನ್ನು ಕೂಡ ಆಗಲೇ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ನಾಯಕನಿಗೋಸ್ಕರ ಜನ ಕಾಯ್ತಾ ಇದ್ದಾರೆ ಅಂತ ಕಾಣುತ್ತೆ. ಒಬ್ಬ ಹೇರು ದೋಣಿಯವನ ಮುಖಾಂತರ ತಾನು ಕಳಿಸಿದ ದೇಶ ಅಲ್ಲಿ ತಲುಪಿರಬಹುದು ಅಂತ ಕಾಣುತ್ತೆ. ಆದ್ರಿಂದಾಗಿ ತಮ್ಮ ಬಂಧುಗಳು ಸ್ವಲ್ಪ ಆತಂಕವನ್ನು ಕಡಿಮೆ ಮಾಡ್ಕೊಂಡಿರಬಹುದು. ಆದರೂ ಕೂಡ ನಾವು ಹೋದ ತಕ್ಷಣ ಕ್ನೆಮ್ ಹೊಟ್ಟೆಪ್ ಕೂಗಾಡ್ತಾನೆ, ಸ್ನೋಫರು ಕೂಡ ಕೂಗಾಡ್ತಾನೆ ಅಂತ ಕಾಣುತ್ತೆ. ಮೆನಪ್ಟಾನ ನೀನು ರಾಜಧಾನಿಯಲ್ಲಿ ಬಿಟ್ಟು ಬಂದು ಸರಿಯಲ್ಲ ಅಂತಾರೆ. ಅಂತೂ ಒಳ್ಳೆ ಪೇಚಲ್ಲಿ ಸಿಕ್ಕಾಕೊಂಡ್ಬಿಟ್ವಿ ಅಂತ ಬಟ ಹೇಳ್ಕೊತಾನೆ. ಮೆನಪ್ಟ ಹೇಳಿರ್ತಾನೆ, 5-6 ದಿನ ಇದ್ಬಿಟ್ಟು ವಾಪಸ್ಸಾಗು ಅಂತ. ಬಟ ಹೇಳಿರ್ತಾನೆ, ನಾನು ಹೋಗ್ತಾ ಇರೋದು ನಮ್ಮವ್ರನ್ನ ಕರ್ಕೊಂಡು ಬರೋಕ್ಕೆ, ನಾವಿಷ್ಟೇ ಜನ ಇದ್ದು ಏನಾದರೂ ಅಚಾತುರ್ಯ ಆದರೆ ನಾಳೆ ನಮ್ಮ ಜನಕ್ಕೆ ನಾವು ಹೇಗೆ ಮುಖ ತೋರಿಸೋದು, ಏನು ಅಂತ ಹೇಳೋದು ಅಂತ. ಔಟ ಮತ್ತು ಬೆಕ್ ನಂಬಿಕೆಯ ಸಹಚರರಾಗಿರ್ತಾರೆ. ನಾಯಕನನ್ನು ಅವ್ರು ನೋಡ್ಕೊಳ್ತಾರೆ. ಆದರೂ ಕೂಡ ತಾನು ಆದಷ್ಟು ಬೇಗ ಅವ್ರ ಹತ್ರಕ್ಕೆ ಹಿಂತಿರುಗಿ ಬೇರೆ ಬಂಧುಗಳನ್ನು ಕರ್ಕೊಂಡು ಹೋಗ್ಬೇಕು ಅಂತ ಬಟ ಅನ್ಕೊಂತ ಇರ್ತಾನೆ.
ಮೇಲು ದಿಕ್ಕಿನಿಂದ ಬಂದ ಕೆಲ ನಾವೆಗಳ ಅಂಬಿಗರು ಹೋಯ್ ಹೋಯ್ ಅಂತಿರ್ತಾರೆ. ಪರಿಚಯ ಇದ್ದವ್ರು ಕಂಡಾಗ ಹೋಯ್ ಅಂತ ಇವನು ಕೂಗ್ತಾ ಇರ್ತಾನೆ. ಆ ಕಡೆ ಇದ್ದವರು ಹೋಯ್ ಬಟ ಅಂತ ಕೂಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ನೀರಾನೆ ಪ್ರಾಂತ್ಯದ ಗಡಿ ಕಾಣಿಸುತ್ತೆ. ಆ ಉಳಿದ ಅಂಬಿಗರೆಲ್ರಿಗೂ ಕೂಡ ಮಾತಾಡೋಕ್ ಆತರ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಏ ಪೈರು ಎಷ್ಟು ಚೆನ್ನಾಗಿ ಬಂದಿದೆ ನೋಡು ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಬೇರೆ ಪ್ರಾಂತ್ಯಗಳ ಬೆಳೆಗಿಂತ ನಮ್ದೇ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇರ್ತಾನೆ. ಒಬ್ಬ ಹೇಳ್ತಾನೆ, ನೋಡು ರೈತರೆಲ್ಲ ಹೊಲಗಳ ಕಡೆಗೆ ಬರ್ತಿದ್ದಾರೆ, ಕೊಯ್ಲು ಯಾವತ್ತು ಅಂತ ನಿಷ್ಕರ್ಷ ಮಾಡ್ತಾರೇನೋ ಅಂತೆಲ್ಲ ಮಾತಾಡ್ತಿರ್ತಾರೆ. ಸ್ವಲ್ಪ ಹೊತ್ತು ಕಳೆಯುತ್ತೆ. ಬಟ ಎದ್ದು ನಿಂತ್ಕೊಳ್ತಾನೆ. ಆಳವಾಗಿ ಉಸಿರೆಳೆದು ಎದೆ ಹಿಗ್ಗಿಸಿ ಚಲಿಸದೆ ನಿಂತ್ಕೊಳ್ತಾನೆ. ಆಹಾ, ನಮ್ಮೂರಿನ ವಾಸನೆ ಎಷ್ಟು ಘಮ್ಮನ್ನುತ್ತೆ, ಊರು ಬಂತು ಅಂತ ಅಂತಾನೆ. ಹೀಗೆ ಮೆಂಫಿಸಲ್ಲಿ ಕೆಪ್ಟು ಸರಕನ್ನ ಇಳಿಸ್ತಿದ್ದಾಗ ಆ ಕಡೆ ಬಟ ನೀರಾನೆ ಪ್ರಾಂತ್ಯದ ಮುಕ್ಕ ಪಟ್ಟಣದ ದೋಣಿಕಟ್ಟೆಯನ್ನು ಕೂಡ ಮುಟ್ಟಿರ್ತಾನೆ. ಬಟ ನೇಮಿಸಿದ್ದ ಕಿರಿಯ ಸಹಾಯಕ ಕಟ್ಟೆಯಲ್ಲಿದ್ದ ಮರದ ಬುಡದಲ್ಲೇನೆ ಅವನ ಒಂದು ಕಾರ್ಯಾಲಯ ಇರುತ್ತೆ. ಅಲ್ಲಿ ಒಂದು ಲಿಪಿ ಸುರುಳಿ ಮತ್ತು ಮಸಿ ಪಾತ್ರೆಗಳಿರುತ್ತೆ, ಪೀಠಗಳಿರೋದಿಲ್ಲ. ಅರೆ, ಇವನ್ಗೆ ಯಾವಾಗ ಬರೀಲಿಕ್ಕೆ ಬಂತು ಅಂತ ಭಟಾಗ ಆಶ್ಚರ್ಯ ಆಗತ್ತೆ. ಅವನ ಅಂಬಿಗರು ಕೂಡ ಬೆರಗಾಗಿ ಅಲ್ಲಿದ್ದ ಒಬ್ಬ ಎಳೆಯನನ್ನ ನೋಡ್ತಾರೆ. ಊರೊಳಗೆ ಧಾವಿಸ್ತಕ್ಕಂತಹ ಆತುರ ಬಟಾನಿಗೆ ಜಾಸ್ತಿ ಆಗಿರುತ್ತೆ. ಆದ್ರೂ ಕೂಡ ಅದೇನ್ ಲೆಕ್ಕ ಬರ್ದಿದ್ಯಾ, ತಗೊಂಬ ನೋಡ್ತೀನಿ ಅಂತಾನೆ. ಆತ ಲಿಪಿ ಸುರುಳಿಯನ್ನ ತರ್ತಾನೆ. ಎರಡು ಭಾಗ ಮಾಡಿ ತುಂಡು ಗೆರೆಗಳನ್ನ ಮೂಡಿಸಿರ್ತಾನೆ. ಒಂದ್ ಬಂದ ದೋಣಿಗೆ ಒಂದು ಗೆರೆ ಎಳ್ದಿರ್ತಾನೆ, ಹೋದ ದೋಣಿಗೆ ಇನ್ನೊಂದು ಗೆರೆ ಎಳ್ದಿರ್ತಾನೆ. ಓ, ಈ ಲಿಪಿ ನಾನು ಕಲಿಬಹುದು ಅನ್ಸುತ್ತೆ ಅಂತ ಭಟಾಗ ಅನ್ಸುತ್ತೆ. ನಾಯಕ ಬರ್ಲಿಲ್ವಾ ಅನ್ನೋ ಕೇಳೋ ಆಸೆ ಅಲ್ಲಿದ್ದ ಯುವಕನಿಗಿರುತ್ತೆ. ಆದ್ರೆ ಬಾಯಿ ಬಿಡ್ಲಾರ. ಕುತೂಹಲದ ಎಲ್ಲ ಪ್ರಶ್ನೆಗೂ ಮುಂಚಿತವಾಗಿಯೇ ಭಟ ಎಲ್ಲರನ್ನು ನೋಡ್ಕೊಂತ ಉತ್ತರ ಕೊಡ್ತಾನೆ. ನಾನು 5-6 ದಿನದ ಮಟ್ಟಿಗೆ ಅಂತ ಬಂದಿದ್ದೀನಿ, ನಾಯಕರನ್ನ ಕರ್ಕೊಂಡು ಬರೋಕ್ಕೆ ಮತ್ತೆ ಹೋಗ್ಬೇಕು ನಾನು. ಲೆಕ್ಕ ಇಡೋ ಕೆಲಸವನ್ನ ನೀನು ಮುಂದುವರಿಸು, ಊರಲ್ಲೆಲ್ಲ ಚೆನ್ನಾಗಿದ್ದಾರಾ ಅಂಥೇಳಿ ಕೇಳ್ತಾನೆ. ಅವನ ಎಡಗೈಯಲ್ಲಿ ಬಟ್ಟೆ ಸುತ್ತಿದ್ದ ತೊಯರಿಸ್ ಮೂರ್ತಿ ಇರುತ್ತೆ, ಕಂಕುಳಲ್ಲಿ ಕೊಳಲಿರುತ್ತೆ. ದಾಪು ಕಾಲಿಟ್ಕೊಂಡು ಭಟ ಮುಂದಕ್ಕೆ ನಡೀತಾನೆ. ಹ್ಞೂ ಹ್ಞೂ ಅಂತ ಕ್ಷೀಣ ಸದ್ದು ಅವನನ್ನ ಹಿಂಬಾಲಿಸುತ್ತೆ. ನೇರವಾಗಿ ಸ್ನೊಫ್ರು ಮನೆಗೆ ಹೋಗ್ಬೇಕು ಅಂತ ಭಟ ಅನ್ಕೊಂಡಿರ್ತಾನೆ. ಮುಖ್ಯ ಬೀದಿಯ ಆರಂಭ ಆಗೋ ಹತ್ರ ಜನ ಅವನನ್ನ ನೋಡ್ತಾರೆ. ಅವನಿಗಿಂತ ಮುಂಚೆನೆ ಭಟ ಬಂದ ಅನ್ನೋ ಸುದ್ದಿ ಅಲ್ಲಿ ಹಾರೋ ಹಕ್ಕಿ ಹಾಗೆ ಎಲ್ಲ ಕಡೆನೂ ಹರಿದಾಡಿರುತ್ತೆ. ಸೂರ್ಯ ಆಗ್ಲೇ ಎರಡು ಮಾರು ಮೇಲಕ್ಕೆ ಬಂದಿರ್ತಾನೆ. ಕಿರಣಗಳು ಕೂಡ ಪ್ರಖರವಾಗಿರುತ್ತೆ. ಕುಶಲಕರ್ಮಿಗಳ ಮನೆಗಳಿಂದ ದುಡಿಮೆಯ ಸದ್ದು ಕೇಳಿಸ್ತಾ ಇರುತ್ತೆ. ರೈತರ ಮನೆಗಳು, ಸ್ವಚ್ಛ ಅಂಗಳಗಳು ಪೈರನ್ನ ಸ್ವಾಗತಿಸಕ್ಕೆ ಅಣಿಯಾಗಿರುತ್ತವೆ. ಅರೆ, ಎಷ್ಟೊಂದು ಚೊಕ್ಕಟ ಅಲ್ಲ ನಮ್ಮೂರು, ಇಷ್ಟೊಂದು ಸೊಗಸಾಗಿದ್ದಿದ್ದು ನಾನು ಯಾವತ್ತೂ ಕಂಡಿರ್ಲಿಲ್ವಲ್ಲ ಅಂತ ಭಟ ಅನ್ಕೊಳ್ತಾನೆ. ತನ್ನನ್ನು ಎದುರುಗೊಂಡವರೆಲ್ರಿಗೂ ಕೂಡ ಆತ್ಮೀಯತೆಯಿಂದ ಕೈ ಬೀಸ್ತಾನೆ. ಅಯ್ಯೋ, ಇವನ್ ಬರೀ ಕೈ ಬೀಸ್ತಾನೆ, ನಿಲ್ತಾನೆ ಇಲ್ವಲ್ಲ ಅನ್ಕೊಂಡು ಅನೇಕ ಜನರು ಏ ನಿಲ್ಲಪ್ಪ ಅಂತ ಅಡ್ಡ ಬರ್ತಾರೆ ಅವ್ರಿಗೆ.
ಆಗ ಮತ್ತೆ ಕೆಲವರು ಅಂತಾರೆ, ಅಲ್ಲ ನಾಯಕರು ಬಂದ್ರ ಔಟ ಮತ್ತು ಬೆಕ್ಕು ಬರ್ಲಿಲ್ವಾ, ನೀನೊಬ್ನೇ ಯಾಕೆ ಬಂದೆ, ಮತ್ತೆ ಹೋಗ್ತೀಯಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಇವನು ಪ್ರಶ್ನೆ ಕೇಳ್ತಾನೆ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಸುದ್ದಿ ಹೇಳಿ ಕಳ್ಸಿದ್ದೆ, ಸುದ್ದಿ ಬರ್ಲಿಲ್ವಾ ನಿಮ್ಗೆ ಅಂತ ಕೇಳ್ತಾನೆ. ಹಾ ಬಂತು ಮಹಾ ಸುದ್ದಿ, ಅದು ಬಿಡು, ಈಗ ನೀನು ಹೇಳು ಅಲ್ಲಿ ಏನಾಗಿದೆ ಅಂತ ಅಂತ ಜನ ಕೇಳ್ತಾ ಇರ್ತಾರೆ. ದಾರಿಲಿ ನಿಂತ್ರೆ ಕೆಲಸ ಆಗತ್ತಾ? ಬಟ ಸ್ನೊಫ್ರು ಮನೆ ಕಡೆಗೆ ದಬ ದಬ ಅಂತ ಹೊರಡ್ತಾನೆ. ಸ್ನೊಫ್ರು ಮನೆ ತಲುಪೋಷ್ಟೊತ್ತಿಗೆ ಬೀದಿ ಉದ್ದಕ್ಕೂ ಜನ ಇರ್ತಾರೆ. ಆ ಸ್ನೊಫ್ರು ಮನೆಯ ಒಳಗೆ ಕಾಲಿಟ್ಟಾಗ ಅಬ್ಬಾ ಪಾರಾದೆ ಅನ್ಸುತ್ತೆ ಇವನಿಗೆ ಅನ್ಸುತ್ತೆ. ಏಕೆಂದ್ರೆ ಇವನಿಗೆ ಆ ಭಾವನೆಗೆ ಇದ್ದ ಆಯಸ್ಸು ಒಂದೇ ಕ್ಷಣ ಅಂತ ಗೊತ್ತಿರೋದಿಲ್ಲ. ಏಕೆಂದ್ರೆ ಅಲ್ಲಿ ಏನಾಯ್ತು, ಮೆನಪ್ಟ ಹೇಗಿದ್ದಾನೆ ಅಂತ ತಿಳ್ಕೊಳ್ಳೋಕೆ ಜನಸಾಗರವೇ ಮನೆ ಮುಂದೆ ನಿಂತು ಬಿಟ್ಟಿರುತ್ತೆ. ಒಳಗಡೆ ಇರೋ ಜಾಗ ಸಾಕಾಗದೆ ಹೊರಗಡೆನೂ ಕೂಡ ಜನ ಎಲ್ಲ ನಿಂತಿರ್ತಾರೆ. ಬಟ ಏನಾದ್ರೂ ಮಾತಾಡ್ಲಿ, ಅದನ್ನ ಕೇಳಬೇಕು ಅಂತ ಜನ ಕಾಯ್ತಾ ಇರ್ತಾರೆ. ಈ ಜನಗಳ ಕಲರವನ್ನ ನೋಡಿ ದಳಪತಿಯ ಗಂಟ್ಲು ಕೂಗ್ತಾನೆ, ಏ ಶಿಸ್ತು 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 ಮರಿಬೇಡಿ ಅಂತ ಕೂಗ್ತಾ ಇರ್ತಾನೆ. ಒಂದು ಕ್ಷಣಕಾಲ ಅಲ್ಲೆಲ್ಲ ಮೌನ. ಆಮೇಲೆ ಒಂದು ಧ್ವನಿ ಹೇಳುತ್ತೆ, ಆಯ್ತು ವಿಷಯ ಎಲ್ಲ ಬಟ ಅಣ್ಣ ಹೇಳಿ, ನಾವು ಕೇಳ್ಕೊಂಡು ಹೊರಟೋಗ್ತೀವಿ, ನಾವೇನು ಗದ್ದಲ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಅನೇಕ ಕಂಠಗಳು ಬೆಂಬಲ ಕೊಡುತ್ತೆ. ಹೌದು, ಬಟ ಅಣ್ಣ ಹೇಳಿ, ಮೆನಪ್ಟ ಅಣ್ಣ ಹೇಗಿದ್ದಾರೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಂದ್ರೆ ಅಷ್ಟು ಕಡಿಮೆ ಅವಧಿಲೇನೆ ಮೆನಪ್ಟ ಇಷ್ಟೊಂದು ಜನರ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸಿರ್ತಾನೆ. ಆಗ ಹೊರಗಡೆಯಿಂದ ಕ್ನೆಮ್ ಹೋಟಪ್ ದಾರಿ ಮಾಡಿಕೊಂಡು ಸ್ನೋಫ್ರುವಿನ ಮಗ್ಗಲಲ್ಲಿ ನಿಂತಿದ್ದ ಬಟ ಕಡೆಗೆ ಹೋಗ್ತಾನೆ. ಪ್ರೀತಿಯಿಂದ ಅವನ ತೋಳನ್ನು ಹಿಡ್ಕೊಳ್ತಾನೆ. ಜನರಿಗೆ ಏನಾದ್ರೂ ಹೇಳಪ್ಪ ಬಟ ಅಂತ ಸ್ನೋಫ್ರೂನು ಹೇಳ್ತಾನೆ. ಥೂ ಸೆತ್ ಮಗಂದಿದು, ಇದು ಚೆನ್ನಾಗಿದೆ ಅಂತ ಸುತ್ತಲೂ ಇದ್ದವ್ರಿಗೆ ಕೇಳಿಸೋ ಹಾಗೇನೆ ಬಟ ಗೊಣಗ್ತಾನೆ. ಆ ನಂತರ ಇದ್ದಕ್ಕಿದ್ದಂಗೆ ಅರ್ಚಕ ಅಪೆಟ್ ಮಾಡೋ ಹಾಗೆ ಆಶೀರ್ವಾದಿಸೋ ಭಂಗಿನಲ್ಲಿ ತೋಳೆತ್ತಾನೆ. ಒಂದೇ ಕ್ಷಣದಲ್ಲಿ ಜನರಿಗೆಲ್ಲ ಅರ್ಥ ಆಗತ್ತೆ ಇವನು ಅಪೆಟ್ನ ಅಣಗಿಸ್ತಿದ್ದಾನೆ ಅಂತ. ಎಲ್ಲರೂ ಒಟ್ಟಿಗೆ ಓಹೋಹೋ ಅಂತ ನಗುತ್ತಾರೆ. ಏ ತೂ ನಿಮ್ಮ ನಮಸ್ಕಾರ ಮಾಡೋದ್ಬಿಟ್ಟು ನಗ್ತೀರೇನ್ರ ಅಂತ ಭಟ ಹುಸಿ ಮುನಿಸು ತೋರಿಸ್ತಾನೆ. ಜನ ಆಗ್ಲೂ ಕೂಡ ನಗ್ತಾರೆ, ಅವ್ರ ಜೊತೆಗೆ ಭಟನು ತಾನೂ ನಗ್ತಾನೆ. ಆ ನಗೆ ನಿಲ್ಲುತ್ತೆ. ಆಮೇಲೆ ಅವನು ಹೇಳ್ತಾನೆ, ಕೇಳ್ರಪ್ಪ, ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ಮೆನಪಟ ಅಣ್ಣ ಚೆನ್ನಾಗಿದ್ದಾರೆ. ಅವರು ರಾಜಧಾನಿ ತಲುಪಿದಾಗ ಇಲ್ಲಿ ಪ್ರಾಂತ್ಯಪಾಲ ಆಗಿದ್ನಲ್ಲ ಗೇಬೋ, ಅವನು ಬಂದು ಕೈ ಹಿಡ್ಕೊಂಡು ಕುಣ್ದ, ಪಲ್ಲಕ್ಕಿಲ್ಲ ಅರಮನೆ ಕರ್ಕೊಂಡು ಹೋದ ಅಂತ ಕೇಳ್ತಿದ್ದವ್ರಿಗೆಲ್ಲ ಆಶ್ಚರ್ಯ ಆಗತ್ತೆ. ಅರೆ ಇದೇನಿದು, ಇಲ್ಲಿ ಈ ಥರ ನಡ್ಕೊಳ್ತಿದ್ದ, ಅಲ್ಲಿ ನಮ್ಮ ನಾಯಕನಿಗೆ ಈ ಥರ ಮಾಡಿದ್ನಾ ಅಂತ.
ಭಟ ಮುಂದುವರಿಸ್ತಾನೆ, ಟೆಹುಟಿ ಊರಲ್ಲಿ ಇರ್ಲಿಲ್ಲ, ನಮ್ಮ ನಾಯಕ ರಾಜವಂಶದ ಕುಡಿನೇನೋ ಅನ್ನೋ ಹಾಗೆ ನೋಡ್ಕೊಂಡ್ರಪ್ಪ. ಅರಮನೆ ಅತಿಥಿ ಗೃಹದಲ್ಲಿ ವಾಸ, ಅಲ್ಲಿ ಊಟ ಎಲ್ಲ ಕೊಡ್ತಾರೆ. ಅಂದಾಗೆ ಊಟ ಅನ್ನಕ್ಕೆ ಅವ್ರು ಊಟ ಅನ್ನಲ್ಲ, ಭೋಜನ ಅಂತಾರೆ, ಭೂರಿ ಭೋಜನ ಅಂತಾರೆ. ಬರೀ ತಿನ್ನೋದು ಕುಡಿಯೋದು ಅಷ್ಟೇ ಅಲ್ಲಿ ಕೆಲಸ ಅಂತಾನೆ. ಆಗ ಜನರಲ್ಲಿ ಒಬ್ಬ ಕೇಳ್ತಾನೆ, ಓ ಹಾಗಾದ್ರೆ ಬಹಳ ಮಜಾ ಮಾಡಿದ್ದೀರ ಭಟ ಅಣ್ಣ ಅಂದಾಗ, ಅಯ್ಯೋ ಎಲ್ಲಿ ಬಂತಪ್ಪ, ಯಾವ ಗಳಿಗೆಲ್ಲಿ ಏನಾಗುತ್ತೋ ಅಂತ ನಾನೇ ಕೇಳ್ಬಿಟ್ಟೆ, ದಿನಕ್ಕೆ ಒಂದೇ ಬಟ್ಲು ಕೊಡಿ ಸಾಕು ಅಂತ ಅಂತ ಇವನು ನಗ್ತಾನೆ. ಅಮ್ಮತ್ತಿರನ್ನ ನಾಯಕರು ಕಂಡ್ರು, ಪೆರೋ ಭೇಟಿ ಕೂಡ ಆಯ್ತು. ಹೋದ ವಾರ ಒಂದು ಭಾರಿ ಔತಣ ಕೂಡ ಜರುಗ್ತು. ಭೋಜನಕ್ಕಿಂತಲೂ ದೊಡ್ಡ ಔತಣ ಅಪ್ಪ ಅದು. ಹೊರಟು ಬರೋಣ ಅಂದ್ರೆ ಸೆಡ್ ಉತ್ಸವ ಒಂದಾಗ್ಬೇಕಲ್ಲ, ಆ ಉತ್ಸವ ನಡಿಬೇಕು ಅಂದ್ರೆ ಮಹಾ ಅರ್ಚಕರು ಮಂತ್ರ ಹೇಳ್ಬೇಕು. ಆದ್ರೆ ಅವರು ಅಲ್ಲಿ ಇರ್ಲಿಲ್ಲ. ಅವರನ್ನ ಕರ್ಕೊಂಡ್ ಬರೋಕ್ಕೆ ಅಂತ ಹೆಕ್ವೆಟ್ ಅಂತ ಒಬ್ಬ ಇದ್ದ, ಅವನು ಆ ನಗರಕ್ಕೆ ಹೋದ. ನಾನು ಈ ಕಡೆಗೆ ಬಂದೆ. ಊರಿಗೆ ಹೋಗೋ ಒಂದು 5-6 ದಿನ ಇದ್ಬಿಟ್ ಬಾ ಅಂತ ಅಣ್ಣನೇ ಹೇಳಿದ್ರು. ಮೆನಪ್ಟ ಅಣ್ಣ ಇದನ್ನು ಹೇಳ್ದ, ಏನು ಅಂದ್ರೆ ನೀರಾನೆ ಪ್ರಾಂತ್ಯದ ಜನ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗ್ಬೇಕು, ರಾಜಧಾನಿಲಿ ಇದಕ್ಕೆ ಆಸ್ಪದ ಇದ್ರೆ ಎಲ್ರಿಗೂ ಒಳ್ಳೇದು, ಅದಕ್ಕೋಸ್ಕರ ಇಲ್ಲಿದ್ದು ನಾನು ಪ್ರಯತ್ನ ಮಾಡ್ತೀನಿ, ಊರಲ್ಲಿ ನಮ್ಮ ಜನಕ್ಕೆ ಅದನ್ನ ವಿವರಿಸಿ ಹೇಳು ಅಂತ ಅಣ್ಣ ಹೇಳಿದ್ರು. ಕುಯಿಲಿಗೆ ತಾನು ಇಲ್ಲಿರ್ಬೇಕು ಅಂತ ಮೆನಪ್ಟ ಅಣ್ಣ ಅನ್ಕೊಂಡಿದ್ದಾರೆ. ಒಂದಷ್ಟು ಜನರ ಜೊತೆಗೆ ಹೋಗ್ಬಿಟ್ಟು ಅಣ್ಣನ ಕರ್ಕೊಂಡು ಬರ್ತೀವಿ, ಸೆಡ್ ಉತ್ಸವ ಮುಗಿದ ಮೇಲೆ ಒಂದು ಕ್ಷಣನೂ ಅಲ್ಲಿ ನಾವು ಇರೋದಿಲ್ಲ ಅಂತ ಭಟ ಹೇಳ್ತಾನೆ. ಜನರಲ್ಲೊಬ್ಬ ಕೇಳ್ತಾನೆ, ಅಲ್ಲೇನು ಅಪಾಯ ಇಲ್ವಾ ಅಣ್ಣನಿಗೆ ಅಂದಾಗ, ಏನು ಇಲ್ಲ, ಔಟ ಬೆಕ್ಕಿದ್ದಾರೆ, ರಕ್ಷಣೆಗೆ ಅಮನ್ ಮೂರ್ತಿಯನ್ನು ಕೂಡ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ಇನ್ನೊಬ್ಬ ಕೇಳ್ತಾನೆ, ಅದೇನು ನಿನ್ ಎಡಗೈಯಲ್ಲಿ ಇಟ್ಕೊಂಡಿರೋದು ನೀನು ಅಂದಾಗ, ಅದೇ ತೋಯರಿಸ್ ಮೂರ್ತಿ ನೆಫಿಸತ್ಗೆಗೆ ಅಂತ ಹೇಳಿದಾಗ ಮತ್ತೊಬ್ಬ ಹೇಳ್ತಾನೆ, ಹೌದು ಹೌದು, ಈಗ ಅಕ್ಕನ್ಗೆ 9ನೇ ತಿಂಗಳು ಅಂತ. ಮೆನಪ್ಟ ಅಣ್ಣನ್ಗೆ ಅಲ್ಲಿರೋಕೆ ಬೇಜಾರು, ಆದ್ರೂ ಕೂಡ ಆಮಂತ್ರಣ ಸ್ವೀಕಾರ ಮಾಡ್ಬಿಟ್ಟು ಹೋಗ್ಬಿಟ್ಟಿದೀವಿ, ಉತ್ಸವ ಮುಗಿಯೋವರೆಗೂ ಇರ್ಬೇಕಲ್ವಾ ಅಂದಾಗ ಮತ್ತೊಂದು ಧ್ವನಿ ಕೇಳುತ್ತೆ, ನಮ್ಮ ಭೂಮಾಲೀಕರಲ್ಲಿ ಕಂಡ್ರ ನಿಮಗೆ ಅಂದಾಗ, ಮಾತಾಡೋಕ್ಕೇನು ಸಿಕ್ಲಿಲ್ಲ, ಅಲ್ಲೇ ಇದ್ದಾರೆ, ರಾಜಧಾನಿ ಅಂದ್ರೆ ಬಹಳ ದೊಡ್ಡ ಊರದು, ಎಲ್ಲೋ ಒಂದು ಮೂಲೆಯಲ್ಲಿ ಅವ್ರು ಸೇರ್ಕೊಂಡಿದ್ದಾರೆ, ಅವ್ರ ಖರ್ಚನ್ನ ಅರಮನೆ ನೋಡ್ಕೊಳ್ಳುತ್ತೆ ಅಂತ ಹೇಳಿದಾಗ ಒಬ್ಬ ಹೇಳ್ತಾನೆ, ಓ ಒಳ್ಳೆ ಅರಮನೆನಪ್ಪ ಇದು ಅಂತ ಹೇಳಿದಾಗ, ಚುಟುಕಾಗಿ ಹೇಳಿದ್ರು ಇಷ್ಟೇ, ಉದ್ದವಾಗಿ ಹೇಳಿದ್ರು ಅಷ್ಟೇ, ಇಷ್ಟೇ ಅಲ್ಲಾಗಿರೋದು ಅಂತ ಭಟ ನಗ್ತಾನೆ. ಜನ ನಗ್ತಾ ಅದು ಇದು ಮಾತಾಡ್ತಾ ಅಲ್ಲಿಂದ ಚದರಕ್ಕೆ ಶುರು ಮಾಡ್ತಾರೆ. ತುಂಬಾ ಸೊಗಸಾಗಿ ಮಾತಾಡ್ದೆ ಭಟ ಅಣ್ಣ ಅಂತ ಕ್ನೆಮ್ ಹೊಟಪ್ ಹೇಳ್ತಾನೆ. ಹೋಗ್ಲಿ ಬಿಡಪ್ಪ, ಅಂತ ಭಟ ಹೇಳ್ತಿದ್ದ ಹಾಗೆ ಅಲ್ಲಿ ರಾಮರಿಪ್ಟ ಕಾಣಿಸ್ಕೊಳ್ತಾನೆ. ಅಮ್ಮ ಕರಿತಿದ್ದಾಳೆ, ಬರ್ತೀರಾ ಅಂತ ಕೇಳಿದಾಗ ನೆಫಿಸ್ ಅತ್ತಿಗೆನ ನೋಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಭಟ ಸ್ನೋಫ್ರೂಗೆ ಹೇಳಿ ಪಕ್ಕದ ಮನೆ ಕಡೆಗೆ ಹೋಗ್ತಾನೆ. ಸ್ನೋಫ್ರೂವಿನ ಹೆಂಡತಿ ನೆಜ್ಮುಟ್ ತಲೆ ಹೊರಗಡೆ ಹಾಕ್ತಾಳೆ. ನೋಡು, ನಿನ್ನ ಮನೆಗೆ ಹೋಗೋದು ನೀನು ಮರಿಬೇಡ ಅಂತ ಹೇಳಿದಾಗ ಸ್ನೋಫ್ರೂನು ಹೇಳ್ತಾನೆ, ಅವಸರ ಏನೂ ಇಲ್ಲ, ನಾಯಕರ ಮನೆಯಿಂದ ನಿನ್ನಲ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬಾ, ಸಾಯಂಕಾಲ ಹಿರಿಯರ ಸಮಿತಿ ಸಭೆ ಕರೆಯೋಣ, ಎಲ್ಲ ವಿಷಯವನ್ನ ಅಲ್ಲಿ ಮಾತಾಡೋಣ ಅಂತ ಹೇಳಿದಾಗ ಆಯ್ತು ಅಂತ ಭಟ ಮೆನೆಪ್ಟ ಮನೆ ಕಡೆಗೆ ಹೊರಡ್ತಾನೆ. ಅಲ್ಲಿ ತುಂಬು ಗರ್ಭಿಣಿ ನೆಫಿಸ್ ನಿಂತಿರ್ತಾಳೆ. ಭಟ ಕೊಟ್ಟಂತಹ ತೋಯರಿ ಸ್ಮೂತಿಯನ್ನ ಎದೆಗೆ ಒತ್ಕೊಂತಾಳೆ. ಅವಳ ಗಂಟ್ಲಿಂದ ಒಂದು ಅರ್ಥಹೀನ ಸ್ವರ ಹೊರಡುತ್ತೆ. ಬಸ್ರಿನ ರಕ್ಷಣೆಗೂ ಸುಖ ಪ್ರಸವಕ್ಕೂ ಹೊಣೆಗಾರ್ತಿ ಅಲ್ವಾ ಈ ದೇವತೆ ಅಂತ ಹೇಳ್ತಾಳೆ. ರಾಮೆರಿಯನ್ನ ಪಕ್ಕದಲ್ಲೇ ಕೂಡಿಸ್ಕೊಂಡಿರ್ತಾಳೆ ಅವಳು. ಈ ಮೂರ್ತಿನ ರಾಮೆರಿಯ ತಂದೆ ಕೊಟ್ರ ಅಂತ ಕೇಳಿದಾಗ ಹೆಂಗಸಿನಲ್ಲಿ ಅಲ್ಲೇ ಗರಿಯ ಮಾತು ಇದು ಅಂತ ಭಟಾಗೆ ಗೊತ್ತಿರುತ್ತೆ. ಹ್ಞೂ ಅತ್ಗೆ, ತನಗೋಸ್ಕರ ಒಂದು ಅಮೆನ್ ಮೂರ್ತಿಯನ್ನು ಮತ್ತು ನಿನಗೋಸ್ಕರ ಈ ಮೂರ್ತಿಯನ್ನು ಅಣ್ಣ ಕೊಟ್ರು ಅಂತ ಹೇಳಿದಾಗ ಓ ಹೌದಾ ಅಂತ ನೆಫಿಸ್ ಹರ್ಷಳಾಗ್ತಾಳೆ. ಮೂರ್ತಿಯನ್ನ ದಿಟ್ಟಿಸ್ತಾನೆ ರಾಮರಿಪ್ಟ, ನೋಡ್ತಾ ಇರ್ತಾನೆ. ಸ್ನೊಫ್ರು ಮಾವ ಇಂಥದೇ ಮಾಡ್ತಾರೆ ಅಂತ ಅವನು ಹೇಳ್ತಾನೆ. ಬಟಾನ ಉಸಿರು ಅರ್ಧ ದಾರಿಲಿ ನಿಂತ್ಕೊಂಡಂಗಾಗತ್ತೆ ಒಂದು ಕ್ಷಣ, ಧೈರ್ಯ ತಗೊಳ್ತಾನೆ. ಹಂಗಲ್ಲ, ಐಗುಪ್ತದ ದೇಶದಲ್ಲೆಲ್ಲ ಸ್ನೊಫ್ರು ಮಾವ ಮಾಡಿದ ಮೂರ್ತಿಗಳೇನೆ ಇರುತ್ತವೆ, ಇದು ವರ್ತಕ ಕೆಪ್ಟು ಮಾಡಿರೋ ಉಪಕಾರ. ತೋಯರಿಸ್ ಅಮೆನ್ರನ್ನ ರಾಜಧಾನಿಯ ಮೂರ್ತಿ ಅಂಗಡಿನಿಂದ ಕೊಂಡ್ಕೊಂಡ್ವಿ. ಅಂಗಡಿಕಾರ ಅವನ ಹೆಸರು ಅಪೋಪಿಸ್ ಅಂತ, ಅವನು ಅರಮನೆ ದೇವಮಂದಿರದ ಅರ್ಚಕ ಒಬ್ಬ ಇದ್ದ ಇನೇನಿ ಅಂತ, ಅವನು ಎಲ್ಲರೂ ಪವಿತ್ರ ಜಲಸೇಚನೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಮೂರ್ತಿಯನ್ನ ಮತ್ತಷ್ಟು ಎದೆಗವಚ್ಕೊಂತಾಳೆ ನೆಫಿಸ್ಸು. ಹೌದಾ ತೋಯರಿಸ್, ನಿನ್ನಿಂದಾಗೆಲ್ಲ ಸುಗಮವಾಗ್ಲಿ ತಾಯಿ ಅಂತ ಕೇಳ್ಕೊಳ್ತಾಳೆ. ಸ್ನೋಫ್ರೂವಿನ ಮನೆಯಲ್ಲೂ ಜನರೆದುರು ಹೇಳಿದ್ದನ್ನು ಕೂಡ ಇಲ್ಲೂ ಅವನು ಹೇಳ್ಬೇಕಾಗತ್ತೆ. ಭಟ ಎಲ್ಲ ಹೇಳ್ತಾನೆ. ಆ ನಂತರ ಮತ್ತೆ ಪ್ರಶ್ನೆ ಬರುತ್ತೆ, ರಾಮರಿಯ ತಂದೆ ಪ್ರತಿ ದಿವಸ ನನ್ನನ್ನು ಜ್ಞಾಪಿಸ್ಕೊಂತಿದ್ರ ಅಂತ ನೆಫಿಸ್ ಕೇಳ್ತಾಳೆ. ಹಾ ಹೌದು, ರಾಮರಿಯನ್ನು ಜ್ಞಾಪಿಸ್ಕೊಂತಿದ್ದ ಅಂತ ಭಟ ನಗ್ತಾನೆ. ಹುಡುಗನಿಗೆ ನಗು ಬರುತ್ತೆ, ನಗ್ತಾನೆ. ನೆಫಿಸ್ ತನ್ನ ಕಣ್ಣಗಲಿಸಿ ಕೇಳ್ತಾಳೆ, ಅಲ್ಲಿ ದಾಸಿಯರು ಇಲ್ವಾ ಅಂದಾಗ, ಅರಮನೆಯಲ್ಲಿ ದಾಸಿಯರಿಗೇನು ಬರಗಾಲ, ಬೇಕಾದಷ್ಟು ಜನ ಇದ್ದಾರೆ, ಆದ್ರೆ ಅತಿಥಿ ಗೃಹದಲ್ಲಿ ನಾವಿರೋದು, ನಾವಲ್ಲಿ ಯಾರನ್ನು ಸೇರಿಸ್ತಿಲ್ಲ. ಪೆರೋ ಔತಣಕ್ಕೋಸ್ಕರ ಮೆನೆಪ್ಟ ಅಣ್ಣನ್ನ ಅಲಂಕಾರ ಮಾಡೋಕ್ಕೆ ದಾಸಿಯರನ್ನ ಕಳಿಸ್ತೀವಿ ಅಂದ್ರು. ಬೇಡ ಬೇಡ ನಾವೇ ಮಾಡ್ತೀವಿ ಅಂದ್ಬಿಟ್ಟು ನಾನೇ ಅಣ್ಣಂಗೆ ಅಲಂಕಾರ ಮಾಡಿದೆ ಅಂತ ಭಟ ಹೇಳ್ತಾನೆ. ಈ ಮಾತು ಕೇಳಿ ಸಂತೋಷ ಸಮಾಧಾನ ಎರಡು ನೆಫಿಸ್ಗಾಗತ್ತೆ. ಸರಿ, ಎಂತ ಅಲಂಕಾರ ಮಾಡಿದೆ ಅವನಿಗೆ ಅಂತ ಕೇಳಿದಾಗ, ಅದೇ ಕವಡೆ ಸರ, ಬೆಂಡಿನ ಪಾದರಕ್ಷೆ, ಬೆಳ್ಳಿ ಉಂಗುರ ಅಂತ ನಗ್ತಾನವನು. ಓ ಹೌದಾ ಅಂತ ಹೇಳ್ಬಿಟ್ಟು ಆಕೆನೂ ನಗ್ತಾಳೆ. ಔತಣದಲ್ಲಿ ಅಣ್ಣನಿಗೆ ಒಂದು ಉಡುಗೊರೆ ಕೊಟ್ಟರು, ಮಣಿಕಟ್ಟಿನ ಪಟ್ಟಿಯನ್ನ ಅಂದಾಗ ಬಂಗಾರದ್ದದು ಅಂತ ಆಕೆ ಕೇಳ್ತಾಳೆ. ಹೌದು, ರತ್ನ ಖಚಿತವಾದದ್ದು ಅಂತ ಭಟ ಹೇಳ್ತಾನೆ. ಅದನ್ನು ಕಟ್ಕೋತಾನ ಅವನು ಅಂತ ಕೇಳಿದಾಗ, ಮೆನಪಟ ಅಣ್ಣನ, ಸರಿ ಸರಿ ನೀನೊಳ್ಳೆ ಕೇಳಿದೆ ಅಂತ ಭಟ ನಗ್ತಾನೆ. ಅವನಿಗೆ ಯಾವುದೂ ಬೇಡ ನೋಡು ಅಂತ ನೆಫಿಸ್ ಹೇಳ್ತಾಳೆ. ಕೂತ್ಕೊಂಡಿದ್ದ ಭಟ ಹಿಂಬದಿಯಲ್ಲಿ ಬಾಗಿಲ ಹತ್ರ ಚಿಲಿಪಿಲಿ ಸದ್ದಾಗತ್ತೆ. ಅಲ್ಲಿ ಬಂದವರು ಆತನ ಗುಬ್ಬಚ್ಚಿಗಳು, ಅಂದ್ರೆ ಆತನ ಮಕ್ಕಳುಗಳು. ಅರೆ ಅಂತ ಭಟ ಕೊರಳು ಹೊರಳಿಸ್ತಾನೆ, ಎರಡು ತೋಳುಗಳನ್ನು ಚಾಚ್ತಾನೆ. ಅವನ ಮಕ್ಕಳಲ್ಲಿ 4 ಜನರಲ್ಲಿ ಚಿಕ್ಕವನು ಓಡಿ ಬಂದು ತಂದೆ ಕುತ್ತಿಗೆಗೆ ಆತ ಬೀಳ್ತಾರೆ. ಅಂದ್ರೆ ಭಟ ಬಂದಿರೋದು ಅವನ ಮನೆಗೂ ಸುದ್ದಿ ತಲುಪಿರುತ್ತೆ. ಮನೆಗೆ ಊರಿಗೆ ಬಂದ್ರು ಕೂಡ ಮನೆಗೆ ಬಂದಿಲ್ವಲ್ಲ ಅಂದ್ಬಿಟ್ಟು ಮಕ್ಕಳು ತಂದೆಯನ್ನು ಹುಡುಕೊಂಡು ಬಂದಿರ್ತಾರೆ. ಏಯ್ ಹೇ ಏಯ್, ಹೇರ್ ಜಾಸ್ತಿ ಆಗಿದೆ, ದೋಣಿ ಮಗುಚುತ್ತೆ, ಒಬ್ಬೊಬ್ರು ಒಂದ್ ಕಡೆ ನಿಂತ್ಕೊಂಡ್ರ ಎಲ್ಲರೂ ಮೈ ಮೇಲೆ ಬೀಳ್ತಿದ್ದೀರಾ ಅಂತ ಮಕ್ಕಳನ್ನ ಮುದ್ದಾಡ್ತಾನೆ. ಈ ಸಡಗರದ ಕಾವು ಇಳಿತಿದ್ದ ಹಾಗೆ ನೆಫಿಸ್ ಹೇಳ್ತಾಳೆ, ನೆಮು ಹೆಂಡತಿ ಈ ತಿಂಗಳು ಅಸ್ವಸ್ಥಳಾಗಿಲ್ಲ ಅಂತ ಹೇಳಿದಾಗ, ಓ ಹೌದಾ, ಒಂದು ತೋರಿಸ್ ಮೂರ್ತಿನ ತಗೊಂಡು ಹೋಗಿ ನೆಮ್ಮುಗೆ ಕೊಡಬೇಕು ಅಂತ, ತಗೊಂಡು ಹೋಗು ಅಂತ ನೆಮ್ಮಗೆ ಹೇಳಬೇಕು ಅಂತ ಭಟ ಹೇಳ್ತಾನೆ. ತಬುಬವ ತುಂಬ ಖುಷಿಲಿದ್ದಾಳೆ ಅಂತಾನು ನೆಫಿಸ್ ಹೇಳ್ತಾಳೆ. ಮತ್ತೆ ಪ್ರೀತಿ ಮಗಳವಳು ಬಸರಿ ಆಗಿದ್ದಾಳೆ, ಖುಷಿ ಸಹಜ ಅಲ್ವಾ ಅಂತ ಭಟ ಹೇಳ್ತಾಳೆ. ಅಷ್ಟೊತ್ತಿಗೆ ಭಟನ ಕಿರಿ ಮಗಳು ಹೇಳ್ತಾಳೆ, ಅಪ್ಪ ಮನೆಗೆ ಹೋಗೋಣವಾ ಅಂದಾಗ, ಹಾಂ ನಡೀರಿ ಹೋಗೋಣ ಅಂತ ಭಟ ಎದ್ದೇಳ್ತಾನೆ. ಅಣ್ಣ ಹೋಗ್ಬಿಟ್ಟು ಬನ್ನಿ ಅಂತ ಕೂಡ ನೆಫಿಸ್ ಅವನನ್ನ ಕಳಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.